Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ನಾನಾ ವೈಯಕ್ತಿಕವಾಗಿ ಅನೇಕ ಜನರಿಗೆ ನನ್ನಿಂದ ವಾಟ್ಸಪ್ ಗ್ರೂಪಿಗೆ ನನ್ನ ವಾಹಿನಿಯನ್ನು ಫಾರ್ವರ್ಡ್ ಮಾಡ್ತೀನಿ. ಈಗ ಅನೇಕ ಜನ ಇನ್ನೂ ನನ್ನ ಭಾಳ ಆತ್ಮೀಯರು, ನನಗೆ ಬೇಕಾದವರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಅದಕ್ಕೆ ಭಾಳ ಕೆಟ್ಟ ಅನಿಸ್ತೈತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗ್ರಿ, ಅದಕ್ಕೇನು ರೊಕ್ಕ ಹೋಗೋದಿಲ್ಲ. ಯೂಟ್ಯೂಬ್ಗಾಗ್ರಿ, Garddi Gammath ಪೇಜ್ಗಾಗ್ರಿ ದಯಮಾಡಿ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡೋದು ಬರ್ರಿ. ಪ್ರತಿ ದಿವಸ ಲೈಕ್ ಮಾಡುವ ಎಲ್ಲ ನನ್ನ ವೀಕ್ಷಕರಿಗೆ ಮತ್ತೊಮ್ಮೆ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತೀನಿ. ಇವತ್ತು ಇತ್ತೀಚಿನ ಒಂದು ಸರ್ಕಾರ ಬಂದಾಗಿಂದ ಸೂಕ್ಷ್ಮವಾಗಿ Garddi Gammath observe ಮಾಡತೈತೆ. ಈ ರಾಜಕಾರಣ, ಜಿಲ್ಲೆ ರಾಜಕಾರಣ, ರಾಜ್ಯ ರಾಜಕಾರಣ ಯಾಕಡೆ ಹೊಂಟೈತಿ ಅನ್ನೋದನ್ನ ಭಾಳ ಸೂಕ್ಷ್ಮವಾಗಿ ನೋಡತೈತಿ Garddi Gammath. ಯಾಕಂದ್ರೆ ಎರಡು ಸಾವಿರದ ಹದಿನೆಂಟರ ಘಟನೆಗಳು, ಇತ್ತೀಚಿನ ಪತ್ರಿಕಾ ಹೇಳಿಕೆಗಳು, ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಮಾತಾಡುವ ಒಂದು ಪತ್ರಿಕಾ ಹೇಳಿಕೆಗಳು ನೋಡಿದ್ರೆ ಎರಡು ಸಾವಿರದ ಹದಿನೆಂಟನೆಯ ಇಸ್ವಿಯೊಳಗೆ ಆದಂಥ ಘಟನೆಗಳು, ಕಾಂಗ್ರೆಸ್ ಸರ್ಕಾರ ಕೆಡವಾಕ ಏನೇನ ಒಂದು ಮುನ್ನೆಲೆ ಬರೆದಿದ್ರು ಅಥವಾ ಒಂದು ಪ್ರಿಮಿಯಮಲ್ಲಿ ಇತ್ತಲ್ಲ, ಅದು ಇವತ್ತು ಮತ್ತೆ ನಡೀತೇನೆ ಅನ್ನುವಂಗೆ ಒಂದು ಪತ್ರಿಕಾ ಹೇಳಿಕೆಗಳು ನಡೆಯತ್ತಾವ. ಯಾಕಂದ್ರೆ ಎರಡು ಸಾವಿರದ ಹದಿನೆಂಟರ ಘಟನೆಯೊಳಗೆ ಬರುವಂಥ ಪಿ ಎಲ್ ಡಿ ಬ್ಯಾಂಕ ಇತಿಹಾಸ ಪುಟದಾಗ ಸೇರೈತಿ. ಆವಾಗ ನಾನು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಇದ್ದವ, ನಿರ್ದೇಶಕ ಇದ್ದವ, S L D B director ಆದವ. ಇಪ್ಪತ್ತು ವರ್ಷ ಗಂಟ್ಲೆ ಪಿ ಎಲ್ ಡಿ ಬ್ಯಾಂಕ ನನ್ನ ಅಂಡ್ರದಾಗ ಇತ್ತು ಅಥವಾ ನನ್ನ ಆತ್ಮೀಯರ ಅಂಡ್ರದಾಗನೇ ಇತ್ತದ. ಆವತ್ತಿನ ಘಟನೆಗಳು ಒಂದು ಪಿ ಎಲ್ ಡಿ ಬ್ಯಾಂಕೆ ಈ ಚುನಾವಣೆ ನಾಮಕ ವಾಸ್ತದ. ಆದ್ರೆ ಈ ರಾಜಕಾರಣಿಗಳು ತೋರ್ಸೋದು ಒಂದು ಹಾದಿ, ಮಾಡೋದು ಒಂದು ಹಾದಿ. ಆದರೆ ಇವತ್ತಿನ ಘಟನೆಗಳು, ಇವತ್ತು ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರ ಬಹಿರಂಗವಾಗಿ ಒಂದು ಜಿಲ್ಲಾ ರಾಜಕಾರಣದಾಗ ಬೇರೆದವರ ಡಿ ಕೆ ಶಿವಕುಮಾರ್ ಅವರ ಹಸ್ತಕ್ಷೇಪ ಮಾಡತ್ತಾರ, ನಂದೇನೋ ನಡಿವತ್ತು ಎಲ್ಲ ಅವರನ್ನು ಕಂಟ್ರೋಲ್ ಮಾಡತ್ತಾರಂತ ಎರಡು ಮೂರು ರೆಫರೆನ್ಸ್ ಕೊಡ್ತಾರೆ ಅವರು. ಯಾಕಂದ್ರೆ ಗಾಂಧಿ ಭಾರತ್ ಕಾರ್ಯಕ್ರಮ ಆಗಲಿ ಅಥವಾ ಒಂದು ಬೆಳಗಾವಿಯ ತಹಸೀಲ್ದಾರ ಮತ್ತು ವರ್ಗಾವಣೆಗೊಂಡಿದ್ದಾಗಲಿ, ಒಂದು ಸಿ ಟಿ ರವಿ ಪ್ರಕರಣದಾಗ ನಾನು ಸಿ ಟಿ ರವಿ ಅವ್ರನ್ನ ರಾತ್ರಿನ ಕೋರ್ಟಿಗೆ ಹಾಜರು ಮಾಡೀನಿ, ನನಗೆ ಅದ್ರದ್ದು ವಿಷಯ ಗೊತ್ತಿಲ್ಲ ಅಂತ ಒಂದು ಪತ್ರಿಕಾಗೋಷ್ಠಿ ಒಳಗೆ ನೇರವಾಗಿ ಒಬ್ಬ ಹಿರಿಯ ರಾಜಕಾರಣಿ, ಮೂವತ್ತು ಮೂವತ್ತೈದು ವರ್ಷ ಅನುಭವ ಇರುವಂಥ ಸತೀಶ್ ಜಾರಕಿಹೊಳಿ ಅವರು ಈ ಮಾತು ಹೇಳ್ತಾರಂದ್ರೆ ಅದ್ರ ಹಿಂದೆ ಏನು ಐತಿ ಅನ್ನೋದ ವಿಚಾರ ಮಾಡಬೇಕಾದದ್ದ ರಾಜ್ಯದ ಪ್ರಜ್ಞಾವಂತರ ವಿಚಾರ ಮಾಡಕ್ಕೆ ಶುರು ಮಾಡಿದಾರೆ ಈಗ. ಯಾಕಂದ್ರೆ ಅವ್ರು ಏನೇ ಪ್ರಿಮೆಂಬಲ್ ಹಾಕ್ಬೇಕಾದ್ರೆ ಮುಂದೊಂದು ಗುರಿ ಇರ್ತೈತೆ ಅವ್ರಿಗೆ, ಸತೀಶ್ ಜಾರಕಿಹೊಳಿ ಅವ್ರಿಗೆ. ಇವತ್ತು ನಂದು ಜಿಲ್ಲಾ ರಾಜಕಾರಣದಾಗ ಹಿಂಗೆ ನನಗೆ ಆಗಾತೈತಂತ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಅಹಿಂದ ನಾಯಕರನ್ನೆಲ್ಲ ಮನೆ ಕರೆಸಿ ಊಟ ಮಾಡಿ ಅಸಮಾಧಾನ ಹೊರಗೆ ಹಾಕಿದಾರಂತ. ಆದ್ರೆ ಒಟ್ಟಾರೆ ರಾಜಕಾರಣದಾಗ ಇವೆಲ್ಲ ಒಮ್ಮೆ ಏರಿಳಿತಾಗೋದ ಸಹಜ ಇರ್ತೈತಂತ ಜನ ಮಾತಾಡ್ತಿರ್ತಾರೆ. ಯಾಕಂದ್ರೆ ಸರ್ಕಾರ ನಿಮ್ಗೆ ಜನ ಬಹುಮತ ಕೊಟ್ಟೈತೆ, ನೂರ ಮೂವತ್ತಾರ ಈ ಮೂವ ನೂರ ಮೂವತ್ತೊಂಬತ್ತು ಮಂದಿ ನೂರ ನಲ್ವತ್ತು ಮಂದಿ ಮೆಜಾರಿಟಿ ಕೊಟ್ಟೈತೆ. ಮತ್ತು ನಿಮ್ಮಂಥ ನಾಯಕರನ್ನ ಹಿಂಗೆ ಬಹಿರಂಗವಾಗಿ ಹೇಳಾಕತ್ರಂದ್ರೆ ಅದು ಭಾಳ ದೊಡ್ಡ ಕಾಂಗ್ರೆಸ್ಗೆ ಹೊಡೆತು ಬೀಳ್ತೈತಂತೂ ಜನ ಮಾತಾಡತೈತೆ. ಯಾಕಂದ್ರೆ ಎರಡು ಸಾವಿರದ ಹದಿನೆಂಟರಾಗ ರಮೇಶ್ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿ ಇದ್ದಾಗನ ಸರ್ಕಾರ ಕೆಡುವುದನ್ನ ಫಸ್ಟ್ ದಿವಸ ಆರಿಸಿ ಬಂದಾಗನ ಸರ್ಕಾರ ಕೆಡುವಂಥದ್ದು ವಿಚಾರ ಮಾಡಿನಂತೂ ಅವರು ಬಹಿರಂಗವಾಗಿ ಹೇಳತ್ತಾರೆ. ಆವಾಗ ಕೆಲವೊಂದು ವಿಚಾರಗಳು ನೋಡಿದ್ರೆ ಇವತ್ತು ರಾಜ್ಯದೊಳಗೆ ಈ ಒಂದು ಮುನ್ನೆಲೆ ಈಗೇನು ಸತೀಶ್ ಜಾರಕಿಹೊಳಿ ಹೇಳಿಕೆಗಳ ಭಾಳ ಗೊಂದಲದಾಯಕ ಅದಾವು. ಮುಂದಿನ ದಿನಮಾನದಾಗ ಸರ್ಕಾರ ಕೆಡುವಾಕ ಎಲ್ಲಿ ಪ್ಲ್ಯಾನ್ ಮಾಡತ್ತಾರಂತೂ ಕೆಲವು ಜನ ಮಾತಾಡಕ್ಕೆ ಶುರು ಮಾಡಿದ್ದಾರೆ ಇದನ್ನ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ಒಂದು ಮಾತನ್ನು ಭಾಳ ವೇಟೇಜ್ ಇರ್ತೈತೆ. ಅದು ನಂದು ನಡೆಯುವತ್ತಂತ ಹೇಳಿದಾರೆ ಅಂದ್ಮ್ಯಾಗ ಇದು ಏನು ಪ್ಲ್ಯಾನ್ ಮಾಡಿದಾರಂತೂ ಯಾರಿಗೂ ಗೊತ್ತಾಗವತ್ತು. ಆದ್ರೆ ಜನ ಮಾತಾಡಿದ್ನ ನಿಮ್ಮ ಮುಂದೆ ಇಡತ್ತೇನೆ. ಆದ್ರೆ ಸರ್ಕಾರ ಕೆಡುವಾಕ ಪ್ಲ್ಯಾನ್ ಮಾಡತ್ತಾರೆ ಅಂತ ಜನ ಮಾತಾಡಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.